ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. nifty ಯಲ್ಲಿ ನಾವು ಯಾವ ಥರ ಒಂದು ಅನಲೈಸ್ ಮಾಡಿದ್ದೀವೋ ಅದೇ ಥರ ನಮಗೊಂದು ಸೈಡ್ ವೇಸ್ ಮೂವ್ಮೆಂಟ್ ಕೊಟ್ಟಿದೆ. ಸೊ ಯಾವ ಥರ ಹೇಳಿದ್ದೆ, ಹೇಗೆ ಹೇಳಿದ್ದೆ ಅನ್ನೋದನ್ನ ನಿಮಗೆ ಒಂದ್ಸರಿ ಕ್ವಿಕ್ ಆಗಿ ತೋರಿಸ್ಬಿಡ್ತೀನಿ ನೋಡಿ. ಯಾರು ಹೊಸಬರು ನೋಡ್ತಿರ್ತಾರೆ ಅವ್ರಿಗೆ ಅರ್ಥ ಆಗಲಿ ಅಂತ ಅಷ್ಟೇನೆ. ಸೊ ಬೇರೆ ಏನೂ ಇಲ್ಲ. ಬೆಳಿಗ್ಗೆ ನಾನು ಹೇಳಿದ್ದು ನಿಮಗೆ ಈ ಥರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ದೆ ನಾನು. ಓಕೆ, ನನ್ನ ಟ್ರೇಡ್ ಪ್ಲಾನ್ ಯಾವ ಥರ ಇರುತ್ತೆ ಅಂತ ನೋಡಿ. ಇಲ್ಲಿ ಎಲ್ಲೆಲ್ಲಿ ನಾನು ಅವಾಯ್ಡ್ ಮಾಡ್ತೀನಿ, ಅದೇ ಥರ ಯಾವ್ಯಾವ ಝೋನ್ ಇಂದ ನಮ್ಗೆ ಇಲ್ಲಿ ರಿವರ್ಸಲ್ ಆಗ್ಬೋದು ಅವನ್ನೆಲ್ಲ ನೋಡಿ ಇಲ್ಲೆಲ್ಲ ಮಾರ್ಕ್ ಮಾಡಿ ತೋರಿಸಿದ್ದೆ. ಹಾಗೆ ಈ ಒಂದು ಝೋನ್ ನಾನು ಸ್ಟ್ರಾಂಗ್ ಸಪೋರ್ಟ್ ಅಂತ ಕೂಡ ಬರ್ದಿದ್ದೆ ನಾನು. ಓಕೆ, ಇದು ವೀಕ್ಲಿ ಝೋನ್. ಇಲ್ಲಿಂದಾನೇ ನಮಗೆ ಒಂದು ರಿವರ್ಸಲ್ ಆಗಿ ಸೈಡ್ ವೇಸ್ ತರ ಹೊರಟೋಗಿದೆ. ಹಾಗೆ ನಾನು ಎಲ್ಲಿ ಎಂಟ್ರಿ ತಗೊಂಡೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಯಾವ ತರ ನಾನೊಂದು ಅನಲೈಸ್ ಮಾಡಿದ್ದೆ ಅನ್ನೋದನ್ನ ಇಲ್ಲಿ ನಿಮಗೆ ಬರೆದು ಬಿಟ್ಟು ಕಳಿಸಿದ್ದೆ. ಇದನ್ನೆಲ್ಲ ನೀವು ಓದ್ಕೊಳ್ಳಿ. ಬಟ್ ಒಂದೇ ಒಂದು ಮಿಸ್ಟೇಕ್ ನಾನು ಎಲ್ಲಿ ಮಾಡಿದ್ದೆ ಅಂದ್ರೆ, ಇವಾಗ ಏನಾದ್ರೂ ಆ ಝೋನ್ ಇಂದ ನಮಗೆ ರಿವರ್ಸಲ್ ಆದ್ರೆ ಅಥವಾ ಸೈಡ್ ವೇಸ್ ಹೊರಟೋದ್ರೆ ನಾನೇನ್ ಮಾಡ್ತೀನಿ, ಮೇನ್ ಲೆಗ್ ನ ಪಿ ಸೆಲ್ ಮಾಡ್ತೀನಿ ಅಂತ ಹೇಳಕ್ ಹೋಗಿ ನಾನು ಸಿ ಸೆಲ್ ಮಾಡ್ಕೊಂಡು ಸಿ ಬೈ ಮಾಡ್ತೀನಿ ಅಂತ ಅಂದಿದ್ದೆ. ಬಟ್ ಇಮಿಡಿಯೇಟ್ ಆಗಿ ನಾನು ಏನ್ ಮಾಡಿದೆ, ಅಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಅಂದ್ಬಿಟ್ಟು ಈ ತರ ತಪ್ಪಾಗಿದೆ, ನಾನು ಪಿ ಸೆಲ್ ಮಾಡ್ತೀನಿ, OTM P ನ ಬೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ನಾನು ಹಾಕಿದೆ. ಯಾಕೆಂದ್ರೆ ನಾನು ಇಲ್ಲಿ ಪಿ ಟೈಪ್ ಮಾಡೋಕೆ ಹೋಗಿ ಸಿ ಅಂತ ಟೈಪ್ ಮಾಡ್ಬಿಟ್ಟೆ. ಸೊ ಅದಾದ್ಮೇಲೆ ನಾನು nifty ದು ವೇವ್ ಕೌಂಟ್ ಕೂಡ ತೋರಿಸಿದ್ದೆ ನಿಮಗೆ 1 2 3 4 5 ಅಂತ 30 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ. ನಾನು ನಿಮಗೆ ಒಂದು ಸೈಡ್ ವೇಸ್ ಆಗುತ್ತೆ ಇಲ್ಲ ರಿವರ್ಸಲ್ ಆಗುತ್ತೆ ಅಂತ ಹೇಳಿದ್ದು ಬೇರೆ ಯಾವುದೇ ರೀತಿ ಲಾಜಿಕ್ ಇಂದಲ್ಲ. ನೋಡಿ, ನನಗೆ 1 2 3 4 5 ಆದ್ಮೇಲೆ ಒಂದು ನನಗೆ ಎ ಆಗಬೇಕು, ಎ ಅಂದ್ರೆ ಒಂದು ಕರೆಕ್ಷನ್. ಸೊ ಇಲ್ಲ ಅಂದ್ರೆ ನನಗೆ ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಇದೇ ಒಂದು ಬೇಸ್ ಮೇಲೆ ನಾನು ನಿಮ್ಗೆ ಹೇಳಿದ್ದು ಒಂದು ಸೈಡ್ ವೇಸ್ ಆಗುತ್ತೆ, ಇಲ್ಲ ಅಂದ್ರೆ ಒಂದು ನಿಧಾನಕ್ಕೆ ಮೇಲೆ ಹೋಗುವಂತ ಚಾನ್ಸಸ್ ಇರುತ್ತೆ ಅಂತ. ಮೇಲೆ ಆಗುತ್ತೆ ಅಂದ್ರೆ ಇಲ್ಲಿಂದ ಹಿಂಗೆ ಹೋಗ್ಬಿಡುತ್ತೆ ಅಂತ ಏನಲ್ಲ. ನನಗೆ 30 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಫಿಫ್ತ್ ವೇವ್ ಆದ್ಮೇಲೆ ನನಗೆ ಒಂದು ಎ ಆಗಬೇಕು, ಅಗೇನ್ ಮತ್ತೆ ಬಿ ಆಗಬೇಕು, ನೆಕ್ಸ್ಟ್ ಸಿ ಆಗಬೇಕು. ಸೊ ಈ ತರ ಒಂದು ಪ್ಲಾನ್ ಇಟ್ಕೊಂಡು ನಾನು ನಿಮ್ಗೆ ಹೇಳಿದ್ದು. ಬಟ್ ಇಲ್ಲಿ ನನಗೆ ಎ ಆಗಿಲ್ಲ, ಕಂಪ್ಲೀಟ್ ಆಗಿ ಸೈಡ್ ವೇಸ್ ಹೋಯ್ತು. ಅಂದ್ರೆ ನಮಗೆ ಫಿಫ್ತ್ ವೇವ್ ಕಂಪ್ಲೀಟ್ ಆದ್ಮೇಲೆ ನಮಗೆ ಒಂದು ಸೈಡ್ ವೇಸ್ ಹೋಗುತ್ತೆ, ಅಥವಾ ಇನ್ನ ಫಿಫ್ತ್ ವೇವ್ ನಮಗೆ ಕಂಟಿನ್ಯೂ ಆಗುತ್ತೆ ಅಂತ ಕೂಡ ನಮ್ಗೆ ಅದು ಸೈನ್ ಆಗಿರುತ್ತೆ. ಸೊ ಸ್ಟಿಲ್ ಇನ್ನ ನಮಗೆ ಒಂದು ಮಾರ್ಕೆಟ್ ಡೌನ್ ಟ್ರೆಂಡ್ ಎಲ್ಲ ಇದೆ, ನಮಗೆ ಇನ್ನ ಕೂಡ ನಾಳೆ ಹಿಂಗೆ ಕೂಡ ಕಂಟಿನ್ಯೂ ಆಗ್ಬೋದು. ಬಟ್ ನೋಡ್ಕೊಂಡು ಮಾರ್ಕೆಟ್ ಯಾವ ತರ ಮೂವ್ಮೆಂಟ್ ಕೊಡುತ್ತೆ ಅನ್ಕೊಂಡು ಅದ್ರ ಮೇಲೆ ನಾವು ಟ್ರೇಡ್ ಮಾಡುವ, ಮಾರ್ಕೆಟ್ ಆಪೋಸಿಟ್ ಹೋಗಿ ನಾವು ಟ್ರೇಡ್ ಮಾಡೋದು ತುಂಬಾ ತಪ್ಪಾಗುತ್ತೆ. ಜೊತೆಲಿ ನಾನು ನಿಮ್ಗೆ ಇಲ್ಲೇನೊಂದು ಹೈಡ್ ಮಾಡಿದ್ದೀನಲ್ವಾ, ಸೊ ಬೇರೆ ಏನು ರೀಸನ್ ಇಲ್ಲ. ಸೊ ಇಲ್ಲಿ ಸಾಕಷ್ಟು ಜನ ನನಗೆ ಮೆಸೇಜ್ ಮಾಡಿರೋರಾಗ್ಲಿ ಅಥವಾ ಅವ್ರ ಕಾಂಟ್ಯಾಕ್ಟ್ಸ್ ನಂಬರ್ ಆಗ್ಲಿ ಇಲ್ಲೆಲ್ಲ ಡಿಸ್ಪ್ಲೇ ಆಗ್ತಾ ಇರುತ್ತೆ ವಾಟ್ಸ್ಆಪ್ ಅಲ್ಲಿ. ಬಟ್ ಅದು ಮಿಸ್ಯೂಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ಈ ನಂಬರ್ಗಳನ್ನ ನೋಡಿ ಎಷ್ಟೊಂದು ಜನ ನಿಮ್ಗೆ ಗೊತ್ತಿರುತ್ತೆ, ಯೂಟ್ಯೂಬ್ ಅಲ್ಲಿ ಅಲರ್ಟ್ ಆಗಿರ್ತಾರೆ. ಸೊ ಎಲ್ಲಿ ಟ್ರೇಡ್ ಮಾಡೋ ಮೈಂಡ್ ಸೆಟ್ ಇರೋ ನಂಬರ್ ಸಿಗುತ್ತೆ ಅನ್ನೋದನ್ನ ಕಾಯ್ಕೊಂಡು ಕೂತಿರ್ತಾರೆ. ಅವ್ರಿಗೆ ಅಗೇನ್ ಕಾಂಟ್ಯಾಕ್ಟ್ ಮಾಡೋದು, ನಿಮಗೆ ಕಾಲ್ ಟಿಪ್ಸ್ ಕೊಡ್ತೀನಿ ಅನ್ನೋದು, ಅಥವಾ ನಮ್ಮ ಒಂದು ಕೋರ್ಸ್ ತಗೊಳ್ಳಿ ಅನ್ನೋದು. ಸೊ ಈ ತರದ್ದೆಲ್ಲ ಪ್ರಾಬ್ಲಮ್ಗಳು ನಮ್ಮಿಂದ ಅವ್ರಿಗೆ ಆಗೋದು ಬೇಡ ಅನ್ನೋಕ್ಕೋಸ್ಕರ ನಾನು ಈ ತರ ಒಂದು ಹೈಡ್ ಮಾಡಿದ್ದೀನಿ. ಜೊತೆಯಲ್ಲಿ ನಮ್ಮಿಂದ ಇನ್ನೊಬ್ರು ಕಾಂಟ್ಯಾಕ್ಟ್ಗಳು ಕೂಡ ಬೇರೆಯವ್ರಿಗೆ ಹೋಗೋದು ಬೇಡ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡಿದ್ದೀನಿ, ಇದನ್ನ ಬ್ಲರ್ ಮಾಡಿದ್ದೀನಿ. ಓಕೆ, ಸೊ ಬೇರೆ ಏನು ಉದ್ದೇಶ ಇಲ್ಲ. ಸೊ ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿದ್ದು. ಈಗ ನಾನು ಚಾರ್ಟ್ಗೆ ಹೋಗಿ ನಿಮಗೆ ನಾನು ಎಲ್ಲೆಲ್ಲಿ ಎಂಟ್ರಿ ತಗೊಂಡೆ, ಯಾವ ತರ ಒಂದು ಪ್ಲಾನ್ ಮಾಡಿದೆ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಹೇಳ್ಬಿಡ್ತೀನಿ ನೋಡಿ, ನಾನು nifty ಯಲ್ಲಿ ಟ್ರೇಡ್ ತಗೊಂಡಿದ್ದು ಒಂದೇ ಒಂದು ಟ್ರೇಡು, ಅದು ಕೂಡ ನಾನು 10:40ಗೆ ಇಲ್ಲಿ ಎಂಟ್ರಿ ತಗೊಂಡೆ ಈ ಒಂದು ಟೈಮಲ್ಲಿ. ಓಕೆ, ಅಂದ್ರೆ ಹೆಡ್ಜಿಂಗ್ ಮಾಡ್ಕೊಂಡೆ. ಸೊ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಟ್ರೈಕ್ ಪ್ರೈಸ್ ಬಂದು 23,300 ಪುಟ್ ಆಪ್ಷನ್ ನಾನು ಸೆಲ್ ಮಾಡಿದೆ ಫಸ್ಟ್, ಅಂದ್ರೆ ಮೇನ್ ಲೆಗ್ ಆಗಿ ತಗೊಂಡು. ಹಾಗೆ 23,200 ಪುಟ್ ಆಪ್ಷನ್ ಔಟ್ ಆಫ್ the money ನಾನು ಪಿ ನ ಬೈ ಮಾಡಿದೆ. ಅಂದ್ರೆ ಫಸ್ಟ್ ಇದನ್ನ ಎಕ್ಸಿಕ್ಯೂಟ್ ಮಾಡಿ ಆಮೇಲೆ ಇದನ್ನ ಎಕ್ಸಿಕ್ಯೂಟ್ ಮಾಡಿದೆ. ಯಾಕೆಂದ್ರೆ ನಾವು ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ನಮ್ಗೆ ಏನಾಗುತ್ತೆ, ನಾವು ಫಂಡ್ಗಳೇನು ಕ್ರೋಡ್ಸ್ ಅಲ್ಲಿ ಮೇಂಟೈನ್ ಮಾಡಲ್ಲ, ಸ್ವಲ್ಪ ಫಂಡ್ ಇರಬೇಕಾಗುತ್ತೆ. ಬಟ್ ಈ ತರ ಹೆಡ್ಜಿಂಗ್ ಮಾಡ್ಕೊಂಡ್ರೆ ನಮಗೆ ಹೆಡ್ಜಿಂಗ್ ಬೆನಿಫಿಟ್ ಸಿಗುತ್ತೆ, ಅಂದ್ರೆ ನಮಗೆ ಕಡಿಮೆ ಫಂಡ್ ಸಾಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಪಿ ನ ಬೈ ಮಾಡ್ಕೊಂಡು ಪಿ ನ ಸೆಲ್ ಮಾಡ್ತೀವಿ. ಇಲ್ಲಾಂದ್ರೆ ನಮ್ಮ ಹತ್ರ ಒಂದು 5, 6, 7 ಲಾಟ್ ಮಾಡಬೇಕು ಅಂದ್ರೆ ನಿಮಗೆ ತುಂಬಾ ಒಂದು ಫಂಡ್ಗಳು ನೆಸಿಟಿ ಇರುತ್ತೆ. ಸೊ ಅಷ್ಟು ಫಂಡ್ ನ ಯುಟಿಲೈಸ್ ಮಾಡೋದು ತುಂಬಾ ತಪ್ಪಾಗುತ್ತೆ. ಇದಷ್ಟು ನಾನು ಇದಕ್ಕೆ ಹಾಕೊಂಡ್ರೆ ನನಗೆ ಬ್ಯಾಂಕ್ nifty ಲಿ ಟ್ರೇಡ್ ಮಾಡಕ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು 100% ಕ್ಯಾಪಿಟಲ್ ನಾನು ಡೆಪ್ಲಾಯ್ ಮಾಡಲ್ಲ. ಜೊತೆಲಿ ನನಗಿದು ನನ್ನ ಒಂದು ಕ್ಯಾಪಿಟಲ್ ಕೂಡ ನನಗೆ ಪ್ರೊಟೆಕ್ಟ್ ಮಾಡುತ್ತೆ. ಏನಾದ್ರೂ ಅಪೋಸಿಟ್ ಸಡನ್ ಮೂವ್ಮೆಂಟ್ ಬಂತು ಅಂದ್ರೆ ನನಗೊಂದು ಸೇಫ್ ಆಗಿರುತ್ತೆ ಹೆಡ್ಜಿಂಗ್ ಮಾಡ್ಕೊಂಡ್ರೆ. ಸೊ ಅದಕ್ಕೋಸ್ಕರ ನಾನು ಒಂದು ಸೇಫೆಸ್ಟ್ ಪ್ಲೇ ಮಾಡಕ್ಕೆ ಈ ತರ ಮಾಡ್ತೀನಿ. ನಾನು ಎಂಟ್ರಿ ತಗೊಂಡ್ಮೇಲೆ ಮಾರ್ಕೆಟ್ ನಿಧಾನಕ್ಕೆ ಮೇಲೆ ಕೆಳಗೆ ಆಟ ಆಡಕ್ಕೆ ಸ್ಟಾರ್ಟ್ ಆಯ್ತು. ಕಂಪ್ಲೀಟ್ ಆಗಿ ನಮ್ಮ ಝೋನ್ ಹತ್ರನೇ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ಮಾರ್ಕೆಟ್ ಇಲ್ಲೇ ನಮಗೆ ಕ್ಲೋಸ್ ಮಾಡ್ತು. ಸೊ ನಾನು ಇಲ್ಲಿ ಎಕ್ಸಿಟ್ ಆಗಿದ್ದು 255ಗೆ ನಾನು ಎಕ್ಸಿಟ್ ಆದೆ. ಎಕ್ಸಿಟ್ ಆದ್ಮೇಲೆ ಕೂಡ ನಾನು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಿಮಗೆ ಮೆಸೇಜ್ ಮಾಡಿದ್ದೆ, ಅಂದ್ರೆ ನಾನು ಎಲ್ಲ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂತಿದ್ದೀನಿ, ಬೇರೆ ಯಾವುದೇ ರೀತಿ ಎಂಟ್ರಿಗಳನ್ನ ಪ್ಲಾನ್ ಮಾಡಲ್ಲ ಅಂತ. ಹಾಗೆ ಈ ಗ್ಯಾಪ್ ಅಲ್ಲಿ ನಾನು ಇದನ್ನ ಸೆಲ್ ಮಾಡಿಟ್ಟಿದ್ನಲ್ವಾ, ಇಲ್ಲಿ ನಾನು ಬ್ಯಾಂಕ್ nifty ಯಲ್ಲಿ ಪೊಸಿಷನ್ಗಳನ್ನ ತಗೊಂಡೆ. ಅದು ಎಲ್ಲೇನು ಅಂತ ತೋರಿಸ್ತೀನಿ. ಜೊತೆ ನಾನು ಆಗ್ಲೇ ಹೇಳದ್ನಲ್ವಾ, ತುಂಬಾ ಸಿಂಪಲ್ ಕಾನ್ಸೆಪ್ಟ್ ಅಲ್ಲಿ ನಾನು ಸೈಡ್ ವೇಸ್ ಹೋಗುತ್ತೆ ಅಂತ ಅಂದಿದ್ದು. ಫಿಫ್ತ್ ವೇವ್ ನನಗೆ ಆಗ್ತಿದೆ. ಸೊ ಒಂದು ನನಗೆ ಒಂದು ರಿವರ್ಸಲ್ ಆಗ್ಬೋದು ಫಿಫ್ತ್ ವೇವ್ ಕೌಂಟ್ ಆಯ್ತು ಅಂತಂದ್ರೆ, ಅಂದ್ರೆ ನನಗೊಂದು ಎ ಆಗ್ಬೋದು, ಹಾಗೆ ಬಿ ಆಗಿ ನೆಕ್ಸ್ಟ್ ಸಿ ಆಗ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಹೇಳಿದ್ದು. ಇಲ್ಲ ಅಂದ್ರೆ ನನಗೆ ಫಿಫ್ತ್ ವೇವ್ ಕಂಟಿನ್ಯೂ ಕೂಡ ಆಗ್ಬೋದು. ಸೊ ಆ ತರ ಕಂಟಿನ್ಯೂ ಆಗುವಂತ ಸಿಚುವೇಶನ್ ಅಲ್ಲಿ ಸಮ್ ಟೈಮ್ಸ್ ಒಂದ್ ಸ್ವಲ್ಪ ಟೈಮು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಏನಾಯ್ತು, ನನಗೆ ತುಂಬಾ ಸಿಂಪಲ್ ವೇವ್ ಅನಾಲಿಸಿಸ್ ನನಗೆ ಸೈಡ್ ವೇಸ್ ಹೋಗ್ಬೋದು ಅಂತೂ. ಅದೇ ತರ ನೋಡಿ ನನಗೆ ಮಾರ್ಕೆಟ್ ಕೆಳಗಡೆ ಬಿದ್ದಿದ್ದು ನನ್ನ ವೀಕ್ಲಿ ಝೋನ್ ಅಂತಾನೆ ಬಂತು. ಸೊ ಇಲ್ಲಿ ನನಗೆ ಕ್ಲಿಯರ್ ಆಯ್ತು, ಇದಕ್ಕಿಂತ ಕೆಳಗಡೆ ಹೋಗಲ್ಲ, ಹೋದ್ರೆ ಮೇಲೆ ಹೋಗುತ್ತೆ, ಇಲ್ಲ ಸೈಡ್ ವೇಸ್ ಹೋಗುತ್ತೆ ಅಂತ. ಸೊ ಅದೇ ಬೇಸ್ ಮೇಲೆ ನಾನು ಹೇಳಿದ್ದು ಇವತ್ತು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇದೆ ಅಂತ. ಬೇರೆ ಯಾವುದೇ ರೀತಿ ನಾನಿಲ್ಲಿ ಬ್ರಹ್ಮವಿದ್ಯೆನ ಯೂಸ್ ಮಾಡಿಲ್ಲ. ಸೊ ಇದನ್ನೆಲ್ಲ ನೀವು ಮಾಡಬಹುದು, ನೀವು ವೇವ್ ಅನಾಲಿಸಿಸ್ ನ ಕಲ್ತ ಮೇಲೆ. ಸೊ ನಿಮ್ಗೆ ಈಗ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ತುಂಬಾ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಗೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನಾವು ಬ್ಯಾಂಕ್ nifty ಯಲ್ಲಿ ಯಾವ ತರ ಒಂದು ಟ್ರೇಡ್ ತಗೊಂಡೆ ಅನ್ನೋದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಇವತ್ತು ನಾನು ಅಗೈನ್ ಇನ್ನೊಂದು ಮಿಸ್ಟೇಕ್ ಏನ್ ಮಾಡಿದೆ ಅಂದ್ರೆ, ಬ್ಯಾಂಕ್ nifty ದೊಂದು ಅನಾಲಿಸಿಸ್ ನ ನಾನು ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಕಳ್ಸೇ ಇಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೆ ಆಕ್ಚುಲಿ. ಬಟ್ ಒಂದು ಸ್ವಲ್ಪ ಹೊತ್ತಲ್ಲೇ ನಾನು ಈ ತರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದೆ. ಇವನ್ ಸ್ಟಿಲ್ ನಾನು ಆಗ್ಲೂ ಕೂಡ ನಾನು ಕಳಿಸಿದ್ದೀನಿ ಅಂತ ಒಂದು ಮೈಂಡ್ ಸೆಟ್ ಅಲ್ಲೇ ಇದ್ದೆ. ಬಟ್ ವಿಡಿಯೋ ಮಾಡುವಾಗ ನಾನು ನೋಡ್ತಾ ಇದ್ದೆ, ನನಗೆ ಆವಾಗ ಗೊತ್ತಾಯ್ತು ನಾನು ಇವತ್ತು bank nifty ಬಗ್ಗೆ ವಾಟ್ಸ್ಆಪ್ ಅಲ್ಲಿ ಅನಾಲಿಸಿಸ್ ಕಳಿಸಿಲ್ಲ ಅಂತ. ಆಕ್ಚುಲಿ ಮಾರ್ಕ್ ಮಾಡಿ ಸ್ಕ್ರೀನ್ ಶಾಟ್ ಎಲ್ಲ ತೆಗೆದು ನಾನಿಲ್ಲಿ ಸ್ಟೋರ್ ಮಾಡಿದ್ದೆ. ಬಟ್ ನನ್ಗೇನಾಯ್ತು, ಕಳ್ಸಕ್ಕೆ ಮರ್ತ್ ಬಿಟ್ಟಿದ್ದೆ. ಅಗೇನ್ ಸಾರಿ ನನ್ನ ಕಡೆಯಿಂದ. ಬಟ್ ನಿಮ್ಗೆ ನಾನು ಈಗ ಅದನ್ನ ತೋರಿಸ್ತೀನಿ. ಈಗ ನೋಡಿ, ನಾವು bank nifty ಚಾರ್ಟ್ ಅಲ್ಲಿ ಇದ್ದೀವಿ. bank nifty ನೋಡಿ ನಮಗೆ ಇಲ್ಲಿ ಓಪನ್ ಆಗಿದ್ದು ಸಡನ್ ಆಗಿ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಓಕೆ, ಒಂದೇ ಒಂದು ಕ್ಯಾಂಡಲ್ ನಮಗೆ 350 to 400 point ಇದೆ ನಮ್ಗೆ ಇದು ಒಂದೇ ಒಂದು ಕ್ಯಾಂಡಲ್. ನೆಕ್ಸ್ಟ್ ಏನ್ ಮಾಡ್ತು, ಈ ಒಂದು ಝೋನ್ ನ ಎರಡು ಕ್ಯಾಂಡಲ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ಮತ್ತೆ ಕೆಳಗಡೆ ಬಿತ್ತು. ಆಕ್ಚುಲಿ ನಾನೇನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಇಲ್ಲಿ ಅಂದ್ರೆ, ಇದು ಹೀಗೆ ಕೆಳಗಡೆ ಬಂದು 10 o'clock ವರ್ಗು ಇದೇ ಲೆವೆಲ್ ನ ಹೋಲ್ಡ್ ಮಾಡಿದ್ರೆ ಒಂದು ಏನಾದ್ರೂ ಒಂದು ರಿವರ್ಸಲ್ ಸೈನ್ ಸಿಕ್ಕರೆ ಇಲ್ಲಿಂದ ಇಲ್ಲಿಗೆ 150 ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬಟ್ ಅದಕ್ಕಿಂತ ಮೊದಲೇ ನಿಧಾನಕ್ಕೆ ಇಲ್ಲಿಂದ ರಿವರ್ಸಲ್ ಆಗ ಸ್ಟಾರ್ಟ್ ಆಯ್ತು. ರಿವರ್ಸಲ್ ಆಗಿದ್ದು ಕೂಡ ಈ ಒಂದು ಝೋನ್ ನೋಡಿ ಎಷ್ಟು ನೀಟಾಗಿ ಇಲ್ಲಿ ಸಪೋರ್ಟ್ ತಗೊಂತಿದೆ ಅಂತ ಬ್ರೇಕ್ಔಟ್ ಮಾಡಿ ಅಗೇನ್ ಕೆಳಗಡೆ ಬಂತು, ಮತ್ತೆ ಇಲ್ಲಿಂದ ಬ್ರೇಕ್ಔಟ್ ಮಾಡ್ತು. ಆಕ್ಚುಲಿ ನಾನು ನಿಮ್ಗೇನು ಡೈಲಿ ಚಾರ್ಟ್ ಅನಾಲಿಸಿಸ್ ಕಳಿಸ್ತೀನಲ್ವಾ, ಅಲ್ಲಿ ನಾನು ಮಾರ್ಕ್ ಮಾಡಿದಾಗ ಇದು ಒಂದು 100 ಪಾಯಿಂಟ್ ಟಾರ್ಗೆಟ್ ಇಟ್ಕೊಂಡು ಇಲ್ಲಿ ಟ್ರೇಡ್ ಮಾಡಬಹುದು ಅಂತ ಅಲ್ಲಿ ನಾನು ಬರ್ದಿದ್ದೆ. ಬಟ್ ಆದ್ರೆ ಇಲ್ಲಿ ನನಗೆ ಟ್ರೇಡ್ ಮಾಡಕ್ ಆಗಿಲ್ಲ. ಯಾಕೆ ಅಂದ್ರೆ ಮೇಲೆ ಬಂದಿದ್ ನೋಡಿ, ನನಗೆ ಇದು ಕೆಳಗಡೆ ಬರಕ್ ಸ್ಟಾರ್ಟ್ ಆಯ್ತಲ್ವಾ, ಇಲ್ಲಿ ನಾನು ಎಂಟ್ರಿ ತಗೊಳ್ಳೋದ್ರೊಳಗಡೆ ಅದು ನನಗೆ ಮೇಲೆ ಹೋಗಕ್ ಸ್ಟಾರ್ಟ್ ಆಗ್ಬಿಡ್ತು. ಸೊ ಅದಕ್ಕೋಸ್ಕರ ಈ ಕ್ಯಾಂಡಲ್ ನನಗೆ ಎಂಟ್ರಿ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ನಾನು ಇಲ್ಲೆಲ್ಲಾದ್ರೂ ಎಂಟ್ರಿ ತಗೊಂಡೆ ಅಂದ್ರೆ ನನಗೆ ಸ್ಟಾಪ್ ಲಾಸ್ ದೊಡ್ಡದಾಗ್ತಾ ಇತ್ತು ಇಲ್ಲಿಂದ ಇಲ್ಲಿಗೆ. ಅಗೇನ್ ಒಂದು ದೊಡ್ಡ ರಿಸ್ಕ್ ಅಂತ ನಾನು ಇಲ್ಲಿ ಎಂಟ್ರಿನ ಅವಾಯ್ಡ್ ಮಾಡಿದೆ. ಸೊ ನೆಕ್ಸ್ಟ್ ನೋಡಿ ಬ್ರೇಕ್ಔಟ್ ಮಾಡ್ತು. ಬ್ರೇಕ್ಔಟ್ ಮಾಡಿ ನಮ್ಗೆ ಏನ್ ಮಾಡ್ತು, ಈ ಮೂರ್ ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ. ಸೊ ನನಗೆ ಬ್ರೇಕ್ಔಟ್ ಮಾಡಿ ನಿಧಾನಕ್ಕೆ ಮೇಲೆ ಹೋಗ್ತಿತ್ತಲ್ವಾ, ಸೊ ಅಗೇನ್ ಇವೆಲ್ಲ ನನಗೆ ಇದ್ರ ಮೇಲೇನೆ ಹೋಲ್ಡ್ ಮಾಡ್ತಿದೆ ಈ ಮೂರ್ ಕ್ಯಾಂಡಲ್ಗಳು ಕೂಡ. ಆಕ್ಚುಲಿ ಇದನ್ನು ಕೂಡ ಅಷ್ಟೇನೆ, ಇಲ್ಲಿ ಎಂಟ್ರಿ ನಾನು ಟ್ರೈ ಮಾಡಿದೆ, ಟ್ರೈ ಮಾಡೋದ್ರೊಳಗಡೆ ಈ ಎಂಟ್ರಿ ಕೂಡ ನನಗೆ ಸಿಕ್ಕಿಲ್ಲ. ಸಡನ್ ಆಗಿ ಇಲ್ಲಿ ಮೇಲ್ಗಡೆ ಮಾರ್ಕೆಟ್ ಶೂಟ್ ಆಯ್ತು. ಸೊ ಈ ಮೂರು ಕ್ಯಾಂಡಲ್ಗಳು ಕೂಡ ನನಗೆ ಕ್ಲಿಯರ್ ಆಗಿ ಹೇಳ್ತಾ ಇತ್ತು ಇಲ್ಲಿಂದ ಮೇಲೆ ಹೋಗಬಹುದು ಅಂತ. ಬಟ್ ಈ ಎಂಟ್ರಿ ಹಾಗೆ ಈ ಎಂಟ್ರಿ ಎರಡು ಕೂಡ ನನಗೆ ಮಿಸ್ ಆಯ್ತು. ಸೊ ನೆಕ್ಸ್ಟ್ ವೇಟ್ ಮಾಡ್ತಿರ್ಬೇಕಿದ್ರೆ ಒಂದು ಸೂಪರ್ ಎಂಟ್ರಿ ಸಿಕ್ತು. ಎಲ್ಲಿ ಅಂದ್ರೆ ನೋಡಿ, ಇದಿಷ್ಟು ದೊಡ್ಡ ಕ್ಯಾಂಡಲ್ ಮೇಲೆ ಬಂದಿದ್ದು ಈ ಒಂದು ಝೋನ್ ನ ರೆಸಿಸ್ಟೆನ್ಸ್ ಆಗಿ ತಗೊಂತು. ನನ್ನ ವೀಕ್ಲಿ ಮಿಡಲ್ ಝೋನ್ ಇದು, ಹಾಗೆ ಇಲ್ಲಿ ಡೈಲಿ ಮಿಡಲ್ ಝೋನ್ ಕೂಡ ಇತ್ತು. ರೆಸಿಸ್ಟೆನ್ಸ್ ಆಗಿ ತಗೊಂಡು ಅಗೇನ್ ಇಷ್ಟೇ ಕ್ಯಾಂಡಲ್ ಅಷ್ಟೇ ದೊಡ್ಡದು ಕೆಳಗಡೆ ಬಂತು. ಮತ್ತೆ ಇದನ್ನ ರಿಟ್ರೇಸ್ಮೆಂಟ್ ಮಾಡಿತು, ಬ್ರೇಕ್ಔಟ್ ಮಾಡಿದ್ದು. ಸೊ ರಿಟ್ರೇಸ್ಮೆಂಟ್ ಮಾಡಿದ್ಮೇಲೆ ಈ ಕ್ಯಾಂಡಲ್ ನ ಅಬ್ಸರ್ವ್ ಮಾಡಿ, ನನಗೆ ಇದು ಕ್ಲಿಯರ್ ಆಗಿ ಒಂದು ರಿಜೆಕ್ಷನ್ ಮೇಲ್ಗಡೆ ಹೋಗ್ತಾ ಇರೋದು ಅನ್ನೋದನ್ನ ತೋರಿಸ್ತಾ ಇತ್ತು. ಸೊ ಈ ಕ್ಯಾಂಡಲ್ ನ ನೀವು ಬ್ಯಾಕ್ ಟೆಸ್ಟ್ ಮಾಡಿ ಎಲ್ಲ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹತ್ರ. ಸೊ ಈ ತರದ ಕ್ಯಾಂಡಲ್ ಗಳು ನಮಗೆ ಬಂತು ಅಂದ್ರೆ ಇದೊಂದು ಟ್ರೆಂಡ್ ಏನಿರುತ್ತಲ್ವಾ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಟೈಮ್ ನಮಗೆ ಆ ಟ್ರೆಂಡ್ ರಿವರ್ಸಲ್ ಆಗುತ್ತೆ ಅಂತ ಅರ್ಥ. ಸೊ ಈ ಕ್ಯಾಂಡಲ್ ಕಂಪ್ಲೀಟ್ ಆಗ್ತಿದೆ, ನೆಕ್ಸ್ಟ್ ಕ್ಯಾಂಡಲ್ ನಾನು ಜನರೇಟ್ ಆಗಿ ಈ ರೇಂಜ್ ಬರ್ತಿದ್ದಾಗ ನಾನು ಏನ್ ಮಾಡಿದೆ, ಇಲ್ಲಿಂದ ಇಲ್ಲಿಗೆ ಮಾರ್ಕೆಟ್ ಆರ್ಡರ್ ಒಂದು ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿ ನಾನು 150 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ, ಹಾಗೆ 75 ಪಾಯಿಂಟ್ ನ ನಾನು ಸ್ಟಾಪ್ ಲಾಸ್ ಇಟ್ಕೊಂಡೆ. ಬಟ್ ಏನ್ ಮಾಡ್ತು, ಸ್ವಲ್ಪ ಹೋಲ್ಡ್ ಮಾಡಿದ್ದು ಕೂಡ ನನಗೆ ಅಗೇನ್ ಒಂದು ನನ್ನ ಟಾರ್ಗೆಟ್ ನ ಹಿಟ್ ಮಾಡ್ತು ಈ ಒಂದು ಟೈಮ್ ಅಲ್ಲಿ. ಸೊ ಇಲ್ಲೊಂದು ಸೂಪರ್ ಪ್ರಾಫಿಟ್ ಆಯ್ತು. ಯಾಕೆಂದ್ರೆ ಇಲ್ಲಿ ಹಿಂಗೆ ಬಂದು ಹಿಂಗೆ ಹೋಗಿದ್ದು ಸಡನ್ ಆಗಿ ಮೂವ್ಮೆಂಟ್ ಕೊಡ್ತಲ್ವಾ, ಒಂದು ಒಳ್ಳೆ ಪ್ರೀಮಿಯಂ ಮೂವ್ಮೆಂಟ್ ಕೊಡ್ತಿಲ್ಲ ನನಗೆ. ಸೊ ಒಂದು ಒಳ್ಳೆ ಪ್ರಾಫಿಟ್ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡಿದೆ, ಇನ್ನೇನಾದ್ರೂ ಟ್ರೇಡ್ ಸಿಗುತ್ತಾ ಅಂತ ಕಾಯ್ತಿರುವಾಗ ನೆಕ್ಸ್ಟ್ ನೋಡಿ ಕೆಳಗಡೆ ಬಂತು. ಇಷ್ಟು ದೊಡ್ಡ ಕ್ಯಾಂಡಲ್ ನನಗೆ ಕೆಳಗಡೆ ಬಂದಿದ್ದು ಅಗೇನ್ ಮತ್ತೆ ಮೇಲೆ ಹೋಯ್ತು. ಸೊ ಇಲ್ಲಿ ಮೇಲೆ ಹೋದ್ಮೇಲೆ ಏನ್ ಮಾಡಿದೆ, ಈ ಕ್ಯಾಂಡಲ್ ಏನ್ ಕಾಣ್ತಿದೆಯಲ್ವಾ, ಇದು ನನಗೆ ಕೆಳಗಡೆ ಇದನ್ನ ಟಚ್ ಮಾಡಿ ಮತ್ತೆ ಮೇಲೆ ಹೋಗಕ್ ಸ್ಟಾರ್ಟ್ ಮಾಡ್ತು. ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಹತ್ರ ಒಂದು ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ನಾನು ಅಗೇನ್ 150 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಸೊ ಆರಾಮಾಗಿ ಈ ಒಂದು ಟೈಮ್ ಅಲ್ಲಿ ನನಗೆ 150 ಪಾಯಿಂಟ್ ಹಿಟ್ ಆಯ್ತು. ಅಗೇನ್ ಕೆಳಗಡೆ ಸ್ಟಾಪ್ ಲಾಸ್ ನಾನು 75 ಪಾಯಿಂಟ್ಸ್ ನ ಇಟ್ಟಿದ್ದೆ, 75 ಸಾರಿ 55 ಅಲ್ಲ. ಸೊ ಅಲ್ಲಿಗೆ ನನಗೆ ಒಂದು ಎರಡು ಟ್ರೇಡ್ ನನಗೆ ಟಾರ್ಗೆಟ್ ಹಿಟ್ ಆಯ್ತು. ಸೊ ಇದು ಎರಡು ಟ್ರೇಡ್ ಕೂಡ ನನಗೆ ಸೂಪರ್ ಆಗಾಯ್ತು, ಒಂದು ಡೌನ್ ಒಂದು ಅಪ್ ಸೈಡ್. ಹಾಗೆ ನಾನು ಇದೊಂದು ಮೂವ್ಮೆಂಟ್ ಆದ್ಮೇಲೆ ಇಲ್ಲೂ ಕೂಡ ನಾನು ಒಂದು ಟ್ರೇಡ್ ತಗೋಬೇಕು ಅಂತ ವೇಟ್ ಮಾಡಿದೆ. ಯಾಕೆಂದ್ರೆ ಆಲ್ರೆಡಿ ಎರಡು ಟ್ರೇಡ್ ನನಗೆ ಇಲ್ಲಿ ಸಕ್ಸಸ್ ಆಗಿದೆ. ಇವನ್ nifty ಲ್ ಕೂಡ ಆಪ್ಷನ್ ಸೆಲ್ ನನಗೆ ಪ್ರಾಫಿಟ್ ಕೊಡ್ತಿದೆ. ಬಟ್ ನನಗೆ ಇದು ಸ್ವಲ್ಪ ದೂರ ಅನಿಸ್ತು, ಸ್ಟಾಪ್ ಲಾಸ್ ಈ ರೇಂಜ್ ಬರ್ತಾ ಇತ್ತು. ಹಾಗೇನೇನಾದ್ರು ಸಡನ್ ರಿವರ್ಸಲ್ ಆಯ್ತು ಅಂದ್ರೆ ಇದು ನನಗೆ ಹಿಟ್ ಆಗ್ಬಿಡುತ್ತೆ ಅಂತ ಅನ್ಕೊಂಡು ರಿಸ್ಕ್ ಬೇಡ ಅಂತ ನಾನು ಸುಮ್ಮನೆ ಇದನ್ನ ಅವಾಯ್ಡ್ ಮಾಡಿದೆ. ಇವನ್ ಇದನ್ನ ಎಂಟ್ರಿ ಆಗಿದ್ರು ಕೂಡ ಒಂದೊಳ್ಳೆ ಪ್ರಾಫಿಟ್ ಮತ್ತೆ ನನಗೆ ಚೆನ್ನಾಗಿ ಆಗ್ತಿತ್ತು ಇವತ್ತು. ಸೊ ಇದಿಷ್ಟೇ ನಾನು ಟ್ರೇಡ್ ಮಾಡಿದ್ದು. ಇದು ಬಿಟ್ಟು ನಾನು bank nifty ಯಲ್ಲಿ ಯಾವುದೇ ರೀತಿ ಟ್ರೇಡ್ ನ ಮಾಡಿಲ್ಲ. ಸೊ ಅಗೇನ್ ನೋಡಿ ಕೆಳಗಡೆ ಬಂದಿದ್ದು ಕೂಡ ಇದನ್ನೇ ಸಪೋರ್ಟ್ ತಗೊಂಡು ನಮಗೆ ಮೇಲೆ ಹೋಗಿ ಇದೇ ಲೆವೆಲ್ ಅಲ್ಲಿ ನಮಗೆ ಮಾರ್ಕೆಟ್ ನ ಕ್ಲೋಸ್ ಮಾಡಿದೆ. ಹಾಗೆ ನಾವು ಸನ್ಸೆಕ್ಸ್ ಒಂದು ಯಾವ ತರ ಬಿಹೇವ್ ಮಾಡಿದೆ ಅಂತ ನೋಡುವ. ನೀವು ಇದನ್ನ ನೋಡ್ತಾ ಇದ್ದೀರಲ್ಲ ಸನ್ಸೆಕ್ಸ್ ಚಾರ್ಟ್ ನ, ಸೊ ಸೇಮ್ ಲೆವೆಲ್ಸ್ ಗಳನ್ನೇ ನಾನು ನಿಮಗೆ ವಾಟ್ಸ್ಆಪ್ ಅಲ್ಲಿ ಪೋಸ್ಟ್ ಮಾಡಿದ್ದೆ. ಯಾರ್ಯಾರು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ. ಜೊತೆಲಿ ನಾನು ಇಲ್ಲಿ ಯಾವುದೇ ರೀತಿ ಟ್ರೇಡ್ ಗಳನ್ನ ತಗೊಂಡಿಲ್ಲ, ಜಸ್ಟ್ ವಾಚ್ ಮಾಡಿ ಅಂತ ನಾನು ಮೆನ್ಷನ್ ಮಾಡಿ ಹಾಕಿದ್ದೆ. ಇವನ್ ನಾನು ಕೂಡ ವಾಚ್ ಮಾಡ್ತಾ ಇದ್ದೀನಿ. ಇದೆಲ್ಲ ಲೆವೆಲ್ಸ್ ಗಳ ಪ್ರೈಸ್ ನ ಮೆನ್ಷನ್ ಮಾಡಿ ನಾನು ಹಾಕಿದ್ದೆ. ಹಾಗೆ ನಮಗೆ ಇದು ಕೂಡ ವೀಕ್ಲಿ ಝೋನ್ ಆಗುತ್ತೆ. ಇಲ್ಲೇ ನೋಡ್ತಿದ್ದೀರಲ್ವಾ ಈ ಲೆವೆಲ್ಗಳು, ವೀಕ್ಲಿ ಝೋನ್ ಹಾಗೆ ನಮ್ಮ ಡೈಲಿ ಝೋನ್. ಸೊ ಇದು ನಮಗೆ ಡೈಲಿ ಇಂಪಾರ್ಟೆಂಟ್ ರಿವರ್ಸಲ್ ಝೋನ್, ತುಂಬಾ ನ್ಯಾರೋ ಆಗಿದೆ. ಸೊ ನೋಡಿ, ನಮಗೆ ಇಲ್ಲಿ ಓಪನ್ ಆಗಿದ್ದು ಸೀದಾ ಕೆಳಗಡೆ ಬಂದು ನಮಗೆ ಎಕ್ಸಾಕ್ಟ್ ಆಗಿ ನಮ್ಮ ವೀಕ್ಲಿ ಝೋನ್ ನ ಟಚ್ ಮಾಡಿ ಇಲ್ಲಿಂದನೇ ನಿಧಾನಕ್ಕೆ ನಮಗೆ ರಿವರ್ಸಲ್ ಹೋಗಿದ್ದು ನಮ್ಮ ಇದೇ ಝೋನ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಮಾರ್ಕೆಟ್ ನ ಕ್ಲೋಸ್ ಮಾಡಿದೆ. ಸೊ ಎಷ್ಟು ಸೂಪರ್ ಆಗಿ ನಮ್ಮ ಲೆವೆಲ್ಸ್ ಗಳು nifty, bank nifty, ಪ್ರತಿಯೊಂದು ಸ್ಟಾಕ್ ಗಳು ಹಾಗೆ ಸೆನ್ಸೆಕ್ಸ್, ಮಿಡ್ ಕ್ಯಾಪ್ ಯಾವುದೇ ಒಂದರಲ್ಲೂ ನೀವು ಯೂಸ್ ಮಾಡಿದ್ರು ಕೂಡ ನಮ್ಗೆ ಇದು ಸೂಪರ್ ಆಗಿ ವರ್ಕ್ ಆಗುತ್ತೆ. ಸೊ ಇಂಥದ್ದೊಂದು ಟೂಲ್ ನನ್ಗನ್ಸೋ ಪ್ರಕಾರ ಅಗೇನ್ ಅಗೇನ್ ಹೇಳ್ತೀನಿ ನಾನು, ಬೇರೆ ಎಲ್ಲೂ ಕೂಡ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ನೀವು ಎಲ್ಲೆಲ್ಲೋ ದುಡ್ಡುಗಳನ್ನ ಕೊಟ್ಟು 10-20 ಸಾವಿರ ಖರ್ಚು ಮಾಡೋ ಬದಲು ನಿಮ್ಗೇನಾದ್ರೂ ಇಷ್ಟ ಆದ್ರೆ ಮಾತ್ರ 2499 ನೀವು ಇದನ್ನ ಕೊಟ್ಟು ಒನ್ ಟೈಮ್ ಚಾರ್ಜಸ್ ಕೊಟ್ಟು ನೀವು ಇದನ್ನ ಕಲಿಬಹುದು. ಸೊ ಕಲಿಬಹುದು ಮೀನ್ಸ್ ನೀವು ಇದನ್ನ ನಿಮ್ ಹ್ಯಾಂಡ್ ಅಲ್ಲೇ ಇರುತ್ತೆ, ನೀವೇ ಇಟ್ಕೋಬಹುದು, ಮತ್ತೆ ಯಾವುದೇ ರೀತಿ ಪೇ ಮಾಡುವಂತ ನೆಸೆಸಿಟಿ ಇಲ್ಲ. ಇದು ಲೈಫ್ ಟೈಮ್ ಚಾರ್ಜ್ ಆಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ದುಡ್ಡುಗಳನ್ನ ವೇಸ್ಟ್ ಮಾಡಬೇಡಿ. ಹಾಗೆ ನಿಮ್ಗೆ ಪ್ರತಿಯೊಂದು ನಾಲೆಜ್ಗಳು ಕೂಡ ವೇವ್ ಅನಾಲಿಸಿಸ್ ಆಗಲಿ ಅಥವಾ ಫಂಡಮೆಂಟಲ್ ಅನಾಲಿಸಿಸ್ ಆಗಲಿ, ಹಾಗೆ ಸ್ವಿಂಗ್ ಟ್ರೇಡಿಂಗ್ Part 1 Part 2 ಬಂದಿದೆ. ಸೊ Part 3 ರಿಲೀಸ್ ಆಗುತ್ತೆ. ಇಂಟ್ರಾಡೇಗೆ ಯಾವ ತರ ಒಂದು ಟ್ರೇಡ್ ಮಾಡಬೇಕು ಅದು ಕೂಡ ನಿಮಗೆ ಬರುತ್ತೆ. ಆಪ್ಷನ್ ಟ್ರೇಡಿಂಗು ಹಾಗೆ ಫಾರೆಕ್ಸ್ ಪ್ರತಿಯೊಂದು ನಾಲೆಜ್ ಕೂಡ ನಿಮಗೆ ಫ್ರೀ ಆಗಿ Wavetraderkannada YouTube channel ಅಲ್ಲೇ ಬರ್ತಾ ಹೋಗುತ್ತೆ. ಸೊ ನಿಮ್ಗೆ ಇಷ್ಟ ಆದ್ರೆ ಮಾತ್ರ SR level tool ತಗೊಳ್ಳಿ. ಸೊ ಇಲ್ಲ ಅಂದ್ರೆ ನೀವು ನಿಮ್ಗೆ ಏನೇ ಡೌಟ್ಸ್ ಇದೆ ಅಥವಾ ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೂ ಕೂಡ ನಮಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ನೀವು ನಮ್ಮ ಹತ್ರ ತಿಳ್ಕೊಬಹುದು. ಹಾಗೆ ನಾವು SR level tool ಏನ್ ತಗೊಂಡಿರ್ತಾರಲ್ವಾ ಅವ್ರಿಗೆ ಮಾತ್ರ ಸಪೋರ್ಟ್ ಅಂತಲ್ಲ, ಸೊ ಪ್ರತಿಯೊಬ್ಬ ನಮ್ಮ ಕನ್ನಡಿಗರು ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಅವ್ರಿಗೆ ಏನೇ ಡೌಟ್ ಇದ್ರು ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಬಹುದು. ಹಾಗೆ ನೀವೇನಾದ್ರೂ ನಮ್ಮ ಜೊತೆ ಮಾತಾಡಬೇಕು ಅನ್ಸಿದ್ರೆ ವಾಟ್ಸ್ಆಪ್ ಅಲ್ಲಿ ಜಸ್ಟ್ ಒಂದು ಮೆಸೇಜ್ ಮಾಡಿ, ನಾವೇನಾದ್ರೂ ಫ್ರೀ ಇದೀವಿ ಅಂತಂದ್ರೆ ಇಮಿಡಿಯೇಟ್ ಆಗಿ ನಿಮ್ ಜೊತೆ ಮಾತಾಡ್ತೀವಿ. ಏನಾದ್ರೂ ಬಿಸಿ ಇದೀವಿ ಅಂತ ಅಂದ್ರೆ ಹಾಗೆ ನಿಮ್ಗೆ ಒಂದ್ ಸ್ವಲ್ಪ ಹೊತ್ತು ಈ ಟೈಮ್ ಕಾಲ್ ಮಾಡಿ ಅಂತ ಹೇಳ್ತೀವಿ. ನಿಮ್ ಜೊತೆ ಎಂಡ್ ಆಫ್ the day ನಾವು ಕನೆಕ್ಟ್ ಆಗೇ ಆಗ್ತೀವಿ. ಇದು ನಿಮ್ಗೆ 1-2 ದಿನಕ್ಕೆಲ್ಲ ಲೈಫ್ ಟೈಮ್ ವರ್ಗು ನಿಮ್ಗೆ ಇದೇ ತರ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಮಾರ್ಕೆಟ್ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.